ಡಿಪೆಂಡ್ಸ್ ಅದು ಪ್ರೋಗ್ರಾಮು ಟೈಮಿಂಗ್ಸು ಇದ್ರ ಮೇಲೆ ಇದೆಯಾ? ಇದೆ.
ಇವತ್ತೇನು ನಾವು ಪೀಣ್ಯ ಪೊಲೀಸ್ ಠಾಣೆಯ ಮುಂಭಾಗ ಒಂದು ವಿಚಾರಕ್ಕಾಗಿ ಇವತ್ತು ನಿಮ್ಮ ಜೊತೆ ಮಾತಾಡ್ತಾ ಇದ್ದೇವೆ. ವಸಂತ ಮುಳ್ಳಿ ಅಂತ ಹೇಳಿ ವಿಶ್ವಕರ್ಮ ಮಹಿಳಾ ಒಂದು ಸಂಘಟನೆ ಕಟ್ಕೊಂಡು ರಾಜ್ಯಾಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಕೆ ಪಿ ಸಿ ಸಿಯಲ್ಲಿ ಮಹಿಳಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಬಹಳಷ್ಟು ಒಂದು ಉತ್ತಮ ಸೇವೆಗಳನ್ನ ಮಾಡಿಕೊಂಡು ಜನಮುಖಿ, ಸಮಾಜಮುಖಿ, ಜನರ ಪರವಾಗಿ ಸೇವೆ ಸಲ್ಲಿಸ್ತಾರ ಅಂತ ಒಂದು ಹೆಣ್ಣು ಮಗುಗೆ, ಒಂದು ಮಹಿಳೆಗೆ ರಂಗಪ್ಪ ಅನ್ನೋ ಒಬ್ಬ ಮೈಸೂರಿನ ವ್ಯಕ್ತಿ ಇವರ ವಿರುದ್ಧ ಒಂದು ಷಡ್ಯಂತ್ರ ರೂಪಿಸಿ ಬಹಳಷ್ಟು ರಂಗಪ್ಪ ಬಹಳಷ್ಟು ರೀತಿಯಲ್ಲಿ ಇವರ ಬಗ್ಗೆ ವಾಟ್ಸಾಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ಕಲ್ಲಿ, ಮಾಧ್ಯಮಗಳಲ್ಲಿ ಬೇರೆ ರೀತಿಯ ಮಾನಸಿಕ ಹಿಂಸೆ ಕೊಡುವಂಥ ಪೋಸ್ಟ್ಗಳು, ಬೇರೆ ಬೇರೆ ರೀತಿಯ ಆಡಿಯೋಗಳು ಇವರ ವಿರುದ್ಧ ರೀತಿಯಲ್ಲಿ ಏನು ಮಾಡ್ತಾಯಿದ್ರು ಅದನ್ನು ಕಾನೂನು ರೀತಿಯಲ್ಲಿ ಪೊಲೀಸ್ ಕಮಿಷನರ್ ಅವ್ರಿಗೆ, ಗೃಹ ಸಚಿವರಿಗೆ, ಮಾನವ ಹಕ್ಕುಗಳ ಆಯೋಗಕ್ಕೆ, ದಲಿತ ಏನು ಅಟ್ರಾಸಿಟಿ ವಿಂಗ್ ಇದೆ ಅದಕ್ಕೆ, ಅದೇ ರೀತಿ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟು ಏನು ಈ ಹೆಣ್ಮಕ್ಳು ಹೆಣ್ಣು ಮ ಮಹಿಳೆಯ ವಿರುದ್ಧ ಏನು ನಡೀತಾ ಇದೆ ಅಪಪ್ರಚಾರ ನಿಲ್ಲಬೇಕು ಅಂತ ಹೇಳಿ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ನಾವು ಇವ್ರ ಜೊತೆ ನಿಂತಿದ್ದು.
ನಮಸ್ಕಾರ ಕರ್ನಾಟಕ, ನಮಸ್ಕಾರ ಇಂಡಿಯಾ. ಸೊ ಏನು ವಿಶೇಷವಾಗಿ ಒಂದು ವಿಶ್ವಕರ್ಮ ಸಮಾಜದ ಹೆಣ್ಮಗ್ಳಿಗೆ ಒಂದು ಅನ್ಯಾಯ ಆಗಿತ್ತು. ಯಾರೋ ಒಬ್ಬ ಕಿಡಿಗೇಡಿ ವ್ಯಕ್ತಿಯಿಂದ ಆಲ್ಮೋಸ್ಟ್ ಒಂದು ನಿಂದನೆ ಮತ್ತೆ ಶೋಷಣೆಗೆ ಒಳಪಟ್ಟಿದ್ದಂತ ಒಂದು ಘಟನೆ ನಡೆಯಿತು ಕೆಲವೇ ದಿವಸಗಳಲ್ಲಿ. ಅದರ ಕುರಿತು ನಮ್ಮೊಟ್ಟಿಗೆ ವಸಂತ ವಸಂತ ಶೆಟ್ಟಿ, ವಸಂತ ಮುರಳಿ ಅವರು ನಮ್ಮೊಟ್ಟಿಗಿದ್ದಾರೆ, ಮಹಿಳಾ ಘಟಕದ ಅಧ್ಯಕ್ಷರು ನಮ್ಮೊಟ್ಟಿಗೆ. ಮೇಡಮ್ ನಮಸ್ತೆ, ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಮಸ್ತೆ ಸರ್ ಎಲ್ಲರಿಗೂ. ನಾನು ವಸಂತ ಮುರಳಿ, ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಮಹಿಳಾ ರಾಜ್ಯಾಧ್ಯಕ್ಷೆ, ಕೆ ಪಿ ಸಿ ಸಿ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ ಸರ್.
ಏನ್ ಮೇಡಮ್ ಇವಾಗ ಈ ಒಂದು ಘಟನೆ ನಡೀತು, ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ? ಏನು what is
sir, ಇದು ಘಟನೆ ಸುಮಾರು ಆರು ತಿಂಗಳಿಂದನೂ ನನಗೆ ತೊಂದರೆ ಕೊಡ್ತಾನೆ ಇದ್ದ ಮೈಸೂರಿನ ರಂಗಪ್ಪ ಅಂತ ಹೇಳಿ. ನಾನು ತಾಳ್ಮೆಯಿಂದನೇ ಇದ್ದೆ, ಯಾಕಂದರೆ ಯಾವತ್ತೂ ಅವ್ರು ಏನೇ ಮಾತಾಡಿದ್ರು ನಾನು ಒಂದು ವಾಯ್ಸ್ ಮಾತಾಡಿರಲಿಲ್ಲ, ಒಂದು ಗ್ರೂಪಲ್ಲೂ ನಾನು ಏನೂ ಹೇಳೋಕ್ಕೋಗಿಲ್ಲ. ಯಾಕಂದರೆ ನಮ್ಮಂಥ ಹೆಣ್ಮಕ್ಳಿಗೆ ಕಾನೂನು ಅಂತ ಇದೆ. ನಾನು ಕಾನೂನು ಮೊರೆ ಹೋದೆ, ಕಂಪ್ಲೇಂಟ್ ಮಾಡಿದೆ, ಎಫ್ ಐ ಆರ್ ಆಗಿತ್ತು, ಬೇಲ್ ತೊಗೊಂಡ್ರು. ಮತ್ತು ಇನ್ಸ್ ಕಾ ಪೀಣ್ಯ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿರೋದು ಪೊಲೀಸವರೆಲ್ಲ ಇನ್ಫಾರ್ಮ್ ಮಾಡ್ತಿದ್ರು. ಆದರೂ ಆ ಮನುಷ್ಯ ಅರ್ಥ ಮಾಡ್ಕೊಳ್ಳಿಲ್ಲ ಅನಿಸುತ್ತೆ. ಯಾಕಂದರೆ ಅವ್ರ ಮನೆಯಲ್ಲಿ ಆ ಹೆಂಡತಿ ಮಕ್ಕಳು ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನನ್ನು ಒಂದು ಹೆಣ್ಣು ಅಂದೆ ಸಮಾಜದಲ್ಲಿ ಗ್ರೂಪ್ಗಳಲ್ಲಿ, ವ್ಯಾಟ್ಸಪ್ ಗ್ರೂಪ್ಗಳಲ್ಲಿ ಬೇರೆಯವ್ರನ್ನ ಇನ್ನೂ ಒಂದು ನಾಲ್ಕು ಜನನ ಜೊತೇಲಿ ತೊಗೊಂಡು ಎಲ್ಲರಿಗೂ ಹೇಳ್ಕೊಟ್ಟು ವಿಡಿಯೋಗಳು ಮಾಡಿಸೋದು, ಗ್ರೂಪ್ಗಳಲ್ಲಿ ಹಾಕೋದು, ವಾಟ್ಸಪ್ ಗ್ರೂಪ್ಗಳಲ್ಲಿ ನೂರೈವತ್ತು ಗ್ರೂಪ್ಗಳಲ್ಲಿ ಇವತ್ತು ಅವ್ನ ಫೋನ್ ತೆಗೆದು ನೀವು ನೋಡಿದ್ರೆ ಬರೀ ನಂದು ಇದೆ. ಯಾಕೆ ಈ ಈ ರೀತಿ ಮಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದರೆ ನನ್ನಿಂದ ಯಾರಿಗೂ ತೊಂದರೆ ಆಗಿಲ್ಲ, ಅವರಿಗಂತೂ ಒಂದು ಎಳ್ಳಷ್ಟು ನಾನು ತೊಂದರೆ ಮಾಡಿಲ್ಲ, ನನ್ನ ಸಮಾಜಕ್ಕೂ ಮಾಡಿಲ್ಲ. ನನ್ನ ಸಮಾಜಕ್ಕೆ ನಾನಿನ್ನೂ ದುಡಿತಾ ಇದ್ದೀನಿ. ಏನೇ ಮಾಡಬೇಕು ಅಂತಂದರೆ ಮೊನ್ನೆ ಪ್ರತಿಭಾ ಪುರಸ್ಕಾರ ಅಂತ ಟೌನ್ ಹಾಲಲ್ಲಿ ನಾನು ಮಾಡಿದೆ. ಆ ಕಾರ್ಯಕ್ರಮಕ್ಕೂ ಸಮೇತ ಸೊ ನಮ್ಮ ಸಮಾಜದವ್ರು ಅಲ್ಲದೆ ಅನ್ಯ ಸಮಾಜದವ್ರನ್ನ ಕರೆಸಿ ಗಲಾಟೆ ಮಾಡಿಸುವಂಥದ್ದು ಕೆಲಸ, ಮತ್ತು ಅವ್ರುಗಳಲ್ಲಿ ಹೇಳ್ಕೊಟ್ಟು ಟಿ ವಿಗಳಲ್ಲಿ ಹಾಕಿಸಿ, ಮತ್ತು ತುಂಬ ಈ ಮನುಷ್ಯ ಎಲ್ಲ ಮಾಡಿದ್ದಾನೆ.
ಅಂದ್ರೆ ಪರ್ಟಿಕ್ಯುಲರ್ ನೀವು ಒಬ್ಬರೇ ಟಾರ್ಗೆಟ್ ಆಗ್ತಾ ಇದ್ದೀರಾ, ಇಲ್ಲ ಬೇರೆ ಸಮಾಜದಲ್ಲಿ ಬೇರೆ ಯಾರು ಬೇರೆ ಹೆಣ್ಮಕ್ಳಿಗೆ ಇದೇ ತರ ಮಾಡ್ತಿರೋ ಒಂದು ಉದಾಹರಣೆ ಇದೆಯಾ, ಇಲ್ಲ ನಿಮ್ಮನ್ನೇ ಪ್ರತಿ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡೋ ತರ ಒಂದು ವರ್ತನೆ ಇದೆಯಾ, ಇಲ್ಲ ಏನೋ ಮಾನಸಿಕ ಅಸ್ವಸ್ಥರಿದಾರ ಅವರು, ಯಾವ ತರ ಅಂತ?
ನನಗೆ ಇಲ್ಲ ಸರ್, ಇದು ಸಮಾಜದಲ್ಲಿ ಒಂಥರ ಹೆಣ್ಮಕ್ಳು ಅಂದರೆ ಒಂಥರ ಕೀಳಾಗಿ ನೋಡ್ತಿದ್ದಾನೆ. ಇವತ್ತು ನನಗೆ ಅಲ್ಲ, ನಮ್ಮ ಅಧ್ಯಕ್ಷರಾದಂಥ ಕೆ ಪಿ ನಂಜುಂಡಿ ಸರ್ ಅವರ ಹೆಂಡತಿ ಬಗ್ಗೆನೂ ಕೆಟ್ಟದಾಗಿ ಮಾತಾಡಿದ್ದಾರೆ. ಅದೇ ಥರ ಮೈಸೂರಿನ ನಿವಾಸಿಯಾದ ಸಿ ಟಿ ಆಚಾರ್ಯ ಅವರ ಹೆಂಡತಿ ಮೇಲೂ ಇದೇ ಥರನೇ ಮಾತಾಡಿದ್ದಾರೆ. ಮತ್ತು ಮೊಗಣಾಚಾರ್ಯ ಅನ್ನೋರ ವೈಫ್ ಮೇಲೂ ಇದೇ ರೀತಿ ಮಾಡಿದ್ದಾರೆ. ಈ ಈ ಥರ ಎಲ್ಲ ಮಾಡಿ ಕ್ಷಮಾಪಣೆ ಕೇಳಿ ಮತ್ತೆ ಪತ್ರದಲ್ಲೆಲ್ಲ ಬರ್ಕೊಟ್ಟಿದ್ದಾರೆ, ನಾನು ಮತ್ತೆ ಈ ಥರ ಎಲ್ಲ ಮಾಡಲ್ಲ ಅಂತೇಳಿ. ಆದರೂ ಇಷ್ಟೆಲ್ಲ ಮಾಡಿದ್ರು ಮತ್ತೆ ನನಗೆ ಇದೇ ಥರನೇ ಮಾಡಿದ್ದಾರೆ. ಮೈಸೂರಿನ ಆ ಜನಗಳಂತೂ ಭಾಳ ರೋಸೋಗಿದ್ರು ಇವನಿಗೆ. ಯಾಕಂದರೆ ಯಾರೂ ಇವನಿಗೆ ಬುದ್ಧಿ ಕಲ್ಸೋಕ್ಕಾಗ್ತಿಲ್ಲ. ಇವನು ಮೆಂಟಲಿ ಯಾವ ಥರ ಇದ್ದಾನೆ ಅನ್ನೋದೇ ನಮಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ಇಷ್ಟೆಲ್ಲ ಬುದ್ಧಿ ಹೇಳಿ ಪೊಲೀಸವ್ರು ಹೇಳಿದ್ರು ಇವ್ರು ಚಾಳಿ ಬಿಡ್ದಂಗೆ ನಮಗೆ ಹೆಣ್ಮಕ್ಳನ್ನ ಅಯ್ಯೋ ಅನ್ಸ್ತಿದ್ದಾನೆ ಅಂತಂದರೆ ಇವನಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ನಾನು ತೀರ್ಮಾನ ಮಾಡಿ ನಾನು ಸುಮಾರು ಎರಡು ತಿಂಗಳಿಂದನೂ ಇವನಿಗೆ ನಾವು ನಾನು ಒಂದು ಇವತ್ತುವರೆಗೂ ಅವರಿಗೆ ನಾನು ಮಾತಾಡೋಕ್ಕೆ ಹೋಗಿಲ್ಲ. ಒಂದು ಫೋನಲ್ಲಿ ಮಾತಾಡಿಲ್ಲ, ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಮಾತಾಡಿಲ್ಲ, ಬೇರೆಯವ್ರ ಹತ್ರನೂ ಇವ್ರ ಬಗ್ಗೆ ಹೇಳಿಲ್ಲ. ನಾನು ಇದ್ದಿದ್ದಷ್ಟೇ, ನಾನು ಕಾನೂನುವಾಗಿ ಇವನಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋದಿತ್ತು. ಇವತ್ತು ಪೀಣ್ಯ ಸ್ಟೇಷನಿಂದ ನಿನ್ನೆ ಮೈಸೂರಿಂದ ಕರ್ಕೊಂಬಂದು ಅರೆಸ್ಟ್ ಮಾಡಿ ಇವತ್ತು ಬೆಳಗ್ಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಯಾಕಂದರೆ ಕೋರ್ಟಲ್ಲೂ ಸಮೇತ ನಾನು ಜಡ್ಜ್ ಮುಂದೆ ಕೇಳ್ಕೊಂಡಿರೋದಿಷ್ಟೇ, ಸಮಾಜದಲ್ಲಿ ನಾನು ಸಮಾಜಕ್ಕೋಸ್ಕರ ದುಡಿತಾ ಇದ್ದೀನಿ, ನನಗೆ ಯಾಕೆ ಈ ಥರ ಅಪನಿಂದನೆಗಳು ಈ ಮನುಷ್ಯ ಮಾಡ್ತಿದ್ದಾನೆ, ಮತ್ತು ಇದು ಈ ಒಂದು ಕಾ ಏನೇನಿದೆ ಉದ್ದೇಶ ಗೊತ್ತಾಗ್ತಿಲ್ಲ.
ಉದ್ದೇಶ.
ಅದರಲ್ಲಿ ನಾನು ಏನೇನು ಆಡಿಯೋಗಳು ಯಾವ ರೀತಿ ಮಾತಾಡಿದ್ದಾನೆ ಅದನ್ನೆಲ್ಲ ನಾನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದೀನಿ. ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ ಅಂತ ನಾನು ಕೇಳಿದ್ದೀನಿ.
ಮುಂದಿನ ನಡೆ ಮೇಡಮ್, ನಿಮ್ ನಮ್ಮ ಮುಂದಿನ ನಡೆ?
ಮುಂದಿನ ನಾನು ನನ್ನ ಜೀವನದ ಉದ್ದಕ್ಕೂ ನನ್ನ ಸಮಾಜಕ್ಕೆ ಕೆಲಸ ಮಾಡಬೇಕು ಅಂತಲೇ ಇರೋದು. ದಿಟ್ಟ ಹೋರಾಟ ಒಂದು ಹೆಣ್ಣು ಅಂತ ಗುರ್ತಿಸ್ಕೊತಿದ್ದೀನಿ. ಅದನ್ನು ಇನ್ನೂ ಮುಂದೆ ಇನ್ನೂ ಹೆಚ್ಚು, ಯಾಕಂದರೆ ಇಷ್ಟು ಮಾಡಿದ್ರು ಅಂತಂದ್ರೆ ಈಗಿನ ಇದರಲ್ಲಿ ಎರಡು ತಿಂಗಳು ಕೊಟ್ಟಿರೋಂಥ ಹರಸ್ಮೆಂಟಲ್ಲಿ ಯಾವ ಹೆಣ್ಮಕ್ಳು ಇರ್ತಾ ಇರಲಿಲ್ಲ. ಯಾಕಂದ್ರೆ ಏನೋ ಆಗ್ಬಿಟ್ಟಿರೋರು. ಆದರೆ ನನಗೆ ಆ ದೇವರು ಶಕ್ತಿ ಕೊಟ್ಟಿದ್ದಾನೆ. ಅದೇ ವಿಶ್ವಕರ್ಮ ಹೆಣ್ಣು ನನ್ನನ್ನು ಇವತ್ತು ಸಮಾಜಕ್ಕೆ ನಾನು ಕರ್ಕೊಂಡು ಒಂದು ಈ ಶಕ್ತಿನ ನಾನು ಉಳಿಸ್ಕೊಂಡು ಹೋಗ್ತೀನಿ. ಇನ್ನೂ ಧೈರ್ಯವಾಗಿ ಇವತ್ತು ಕೆಲಸ ಮಾಡೋಕ್ಕೆ ನಾನು ಇಚ್ಛೆ ಪಡ್ತೀನಿ.
ಇನ್ನು ರಾಜಕೀಯವಾಗಿ ನಿಮ್ಮನ್ನ ಇನ್ನ ಬೆಳೀತಾರೆ ನೋಡಿ, ಈ ತರ ಎಲ್ಲ ಮಾಡಿ
ಹಾಂ, ಹೌದು ಸರ್. ನನಗೆ ರಾಜಕೀಯವಾಗಿ ನಾನು ಯಾಕಂದರೆ ಕೆ ಪಿ ಸಿ ಸಿ ಮಹಿಳಾ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿದ್ದೀನಿ. ಹೆಣ್ಮಕ್ಳಿಗೆ ಹೆಣ್ಮಕ್ಳ ಪರವಾಗಿ ನಿಂತು ಯಾವುದೇ ರೀತಿಯ ಕೆ ಇದಿರಲಿ ನಾನು ಹೋರಾಟ ಮಾಡ್ತಿದ್ದೀನಿ. ಸರ್ಕಾರದಲ್ಲಿ ಒಂದು ಒಳ್ಳೆ ಅಂದರೆ ನನ್ನ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನವನ್ನು ನಾನು ತಗೋಬೇಕು ಅಂತಲೂ ಇದ್ದೀನಿ. ಇದೆಲ್ಲ ನೋಡಿ ಯಾವ ರೀತಿ ಯಾರಿಗೆ ಏನು ಅನ್ನಿಸ್ತಿದೆಯೋ ಗೊತ್ತಿಲ್ಲ. ನನ್ನ ಶ್ರಮ, ನನ್ನ ಕಷ್ಟಪಟ್ಟು ನನ್ನ ಮನೆ ದುಡ್ಡು ತೊಗೊಂಬಂದು ಖರ್ಚು ಮಾಡಿ ಮಾಡ್ತಿರೋದು. ಆದರೆ ಬೇರೆ ಯಾವ ರೀತಿನೂ ನಲ್ಲಿ ನಾನು ಯಾವುದೇ ಅಲಿಗೇಷನ್ ನಾನು ಇಟ್ಕೊಂಡಿಲ್ಲ. ನಾನು ಅವತ್ತು ಇವತ್ತು ನನ್ನ ಮೇಲೆ ಹೇಳಿದಾಗ ಹೋರಾಟಕ್ಕೆ ಸಿದ್ಧವಾಗಿರೋದು. ನಾನು ಇಡೀ ನನ್ನ ಸ್ಟೇಟ್ಮೆಂಟ್ ಪ್ರತಿಯೊಂದು ಕೊಟ್ಟಿದ್ದೀನಿ. ಯಾವ ರೀತಿ ಆದರೂ ನೀವು ನೋಡಿ ಅಂತ ಹೇಳ್ಬಿಟ್ಟು ನನಗೆ ನನ್ನಿಂದ ಅನ್ಯಾಯ ಆಗಿದ್ರೂ ಸರಿ ನೀವು ಬನ್ನಿ ಅಂತ ಇವತ್ತುವರೆಗೂ ಯಾರೂ ನನ್ನ ಆಫೀಸಲ್ಲಿ ಬಂದು ಕೇಳ್ದವ್ರಿಲ್ಲ, ಹೇಳ್ದವ್ರಿಲ್ಲ. ಕೋರ್ಟಿಗೂ ಸಮೇತ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು, ಪ್ರತಿಯೊಂದು ದಾಖಲಾತಿನೂ ನಾನು ಕೊಟ್ಟಿದ್ದೀನಿ ಸರ್.
ಸೊ ವಿಶೇಷವಾಗಿ ಯಾವುದೋ ಒಂದು ಸಮಾಜದಲ್ಲಿ ಯಾರೋ ಹೆಣ್ಮಕ್ಳು ಬೆಳೀತಾ ಇದ್ರೆ ಅವ್ರನ್ನ ಬೆಳೆಸ್ಬೇಕು, ಬೆಳೆಸಿ ಬೆಳೆಯೋದು ಬೆಳವಣಿಗೆ ಅಂತ ಹೇಳ್ತಾರೆ. ಈ ತರ ವಿಕೃತ ಮನಸ್ಥಿತಿ ಇರುವಂತ ವ್ಯಕ್ತಿಗಳು ಸೊ ಸಮಾಜದಲ್ಲಿ ಆಲ್ಮೋಸ್ಟ್ ಇದೇ ತರ ಸುಮಾರು ಕಡೆ ಇರ್ತಾರೆ. ಬಟ್ ಅವ್ರು ಯಾರು ಈ ಈ ತರ ಮಾಡಿದಾರೋ ಅವ್ರಿಗೆ ತಕ್ಕ ಶಾಸ್ತಿ ಆಗ್ಬೇಕಾಗಿದೆ, ಮತ್ತೆ ಅವ್ರಿಗೆ ಪ್ರಸ್ತುತ ನ್ಯಾಯ ಒದಗಬೇಕಾಗಿದೆ. ಅದು ಒಂದು ವಿಶೇಷವಾಗಿ, ಯಾಕಂದ್ರೆ ಮುಂಬರುವ ದಿನಗಳಲ್ಲಿ ಈ ತರ ಆ ಅಸಭ್ಯ ವರ್ತನೆ, ನಿಂದನೆ, ಪ್ರಚೋದನಾಕಾರಿ ಹೇಳಿಕೆಗಳು ಯಾರೂ ಕೊಡಬಾರ್ದು. ಕಾನೂನಾತ್ಮಕವಾಗಿ ಕಠಿಣ ಕ್ರಮ ಆಗ್ಬೇಕಾಗತ್ತೆ. ಯಾಕಂದ್ರೆ ಯತ್ರ ನಾರಿಯಸ್ತು ಪೂಜ್ಯಂತೆ ರಮಣೇ ತತ್ರ ದೇವತಃ ಅಂತ ಹೇಳ್ತೀವಿ. ಹೆಣ್ಣಿಗೆ ಎಲ್ಲಿ ಸ್ಥಾನಮಾನ ಗೌರವ ಇರುತ್ತೋ ಅಲ್ಲಿ ಒಂದು ದೇವತೆಗಳು ನೆಲೆಸ್ತಾರೆ ಅಂತ ಹೇಳ್ತೀವಿ. ಬಟ್ ಅಂತ ಹೆಣ್ಣಿನ ಶೋಷಣೆಗೆ ಒಳಪಡಿಸೋದಾಗಿರ್ಬೋದು, ಸಮಾಜದಲ್ಲಿ ತುಳಿಬೇಕು ಅನ್ನೋದು ಒಂದು ಕೆಟ್ಟ ಮನಸ್ಥಿತಿ ಇರುವಂತ ವ್ಯಕ್ತಿಗಳು. ಪರ್ಟಿಕ್ಯುಲರ್ ಆಗಿ ಒಬ್ಬ ವ್ಯಕ್ತಿ ಯಾರು ರಂಗಪ್ಪ ಅನ್ನೋರು ಸುಮಾರು ದಿವಸಗಳಿಂದ, ತಿಂಗಳುಗಟ್ಲೆಯಿಂದ ಮೇಡಮ್ ಹೇಳ್ದಂಗೆ ಅವ್ರಿಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡೋದು, ಮತ್ತೆ ಅವ್ರನ್ನ ತುಳಿಬೇಕಂತ ಏನೇನಿದೆಯೋ ಆ ಒಂದು ನಿಟ್ಟಿನಲ್ಲಿ ಗ್ರೂಪ್ಸ್ ಗಳಲ್ಲೆಲ್ಲ ಮೆಸೇಜ್ ಮಾಡೋದು, ಈ ತರದೆಲ್ಲ ಒಂದು ವರ್ತನೆ ತುಂಬಾ ಒಂದು ಮನಸ್ಸಿಗೆ ಮತ್ತೆ ಮಾನಸಿಕವಾಗಿ ಕುಗ್ಗಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದೆಲ್ಲ ವರ್ತನೆ ಇತ್ತು. ಆ ಯಾರ ಮುಖಂಡರು ನಿಮ್ಮ ಒಂದು ಬೆಂಬಲಕ್ಕಾಗಲಿ ಯಾವ ತರ?
ಈಗ ನೋಡಿ, ನನಗೆ ಸುಮಾರು ಮೂರು ತಿಂಗಳಿಂದನೂ ಈ ಥರ ಟಾರ್ಚರ್ ಕೊಟ್ಟು ನನ್ನನ್ನು ಕುಗ್ಗಿಸ್ಬೇಕು ಸಮಾಜದಲ್ಲಿ ಮತ್ತು ಪಕ್ಷದಲ್ಲಾಗಲಿ, ನನಗೆ ಏನೇ ಆಗಲಿ ಇವ್ರನ್ನ ಏನಾದರೂ ಮಾಡಿ ತುಳಿಬೇಕು ಅಂತಲೇ ಇದನ್ನು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಪ್ರೀ ಪ್ಲ್ಯಾನ್ ಮಾಡಿಕೊಂಡೇ ನನಗೆ ಮಾಡಿದ್ರು. ಆದರೆ ನಾನು ಯಾವುದಕ್ಕೆ ಹೆದರಲಿಲ್ಲ. ಯಾಕಂದರೆ ನಾನು ಕಾರ್ಯಕ್ರಮದಲ್ಲೇ ಮಾತಾಡ್ಬಿಟ್ಟೆ. ಅದೇ ರೀತಿ ನನಗೆ ಸಮಾಜನೂ ನನ್ನ ನನ್ನ ಸಮಾಜ ನಾನು ಇವತ್ತು ನನ್ನ ಜೊತೆಲಿದೆ. ನನ್ನ ಸಮಾಜ
ಅಂದ್ರೆ ನೀವು ಹಿರಿಯರ ಗಮನಕ್ಕೆ, ಸಮಾಜದ ಮುಖಂಡರು ಹಿರಿಯರ ಗಮನಕ್ಕೆ ತಂದಾಗ ಏನ್ ಅವ್ರ ರಿಯಾಕ್ಷನ್ ಹೇಗಿತ್ತು ಮತ್ತೆ ರೆಸ್ಪಾನ್ಸ್?
ಹ್ಞೂ ಎಲ್ಲರೂ <clears throat> ನನ್ನ ಸಮಾಜದ ಕೆಲವು ಮುಖಂಡರುಗಳೆಲ್ಲ ನನಗೆ ಸಪೋರ್ಟ್ ಆಗಿ ಬಂದು ನನ್ನ ಜೊತೇಲಿ ನಿಂತರು. ಆದರೆ ಅವ್ರನ್ನೂ ಬಿಡಲಿಲ್ಲ, ಅಷ್ಟು ಜನನನ್ನು ಅಟ್ರಾಸಿಟಿ ಕೇಸ್ ಅಂತಲೂ ಮಾಡಿದ್ರು.
ಓ
ಆ ಆ ಕೇಸ್ ಆದರೂ ಸಮೇತ ನಾವು ಒಂದು ವಾರ ಹೊರ್ಗಡೆ ಇದ್ದು ಇದನ್ನೆಲ್ಲ ನೋವು ತಿಂದು ಹೊರ್ಗಡೆ ಬಂದು ಆಮೇಲೆ ಮತ್ತೆ ಸ್ವಾಮೀಜಿಗಳೆಲ್ಲ ನಮ್ಮ ಅರವತ್ತೇಳು ಮಠದ ಸ್ವಾಮೀಜಿಗಳು ಇವತ್ತು ನನಗೆ ಬೆಂಬಲವಾಗಿ ನಿಂತಿದ್ದಾರೆ. ಯಾರು ಯಾವತ್ತು ಏನೇ ತೊಂದರೆ ಆಗಲಿ, ನಿನಗೇನೇ ಆಗಲಿ ನಾವು ಬರ್ತೀವಮ್ಮ ಅಂತಂದರು. ಯಾಕಂದರೆ ನಾನು ನನ್ನ ಬೇಡ ಗುರುಗಳೇ, ಯಾಕಂದರೆ ನನ್ನ ಕಷ್ಟ ನಾನು ಅನುಭೋಗಿಸ್ತಾ ಇದ್ದೀನಿ, ನೀವು ಬಂದು ಇದರಲ್ಲಿ ಮತ್ತೆ ಸ್ವಾಮೀಜಿಗಳನ್ನ ಅಲಿಗೇಷನ್ ಮಾಡೋದು ಬೇಡ, ನಾನು ಧೈರ್ಯವಾಗಿ ಇದನ್ನು ಫೇಸ್ ಮಾಡಿ ನಿಮ್ಮ ಮುಂದೆ ಬರ್ತೀನಿ, ಅವತ್ತು ನೀವೊಂದು ಪ್ರೆಸ್ ಮೀಟ್ ಮಾಡಿ ಅಂತ ಕೇಳಿದ್ದೆ. ಇವತ್ತು ಈ ರಂಗಪ್ಪ ಅನ್ನೋರ್ನ ಅರೆಸ್ಟ್ ಆಗಿದೆ. ಮತ್ತೊಂದು ದಿವಸ ಸ್ವಾಮೀಜಿಗಳೆಲ್ಲ ಬಂದು ಇದೇ ಆಫೀಸಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ. ನನ್ನ ಬಗ್ಗೆ ಗೊತ್ತು ಅವರಿಗೆ, ಸಮಾಜದಲ್ಲಿ ನಾನು ಏನೇನು ದುಡಿತಿದ್ದೀನಿ, ಯಾವ ರೀತಿ ಕೆಲಸ ಮಾಡ್ತಿದ್ದೀನಿ ಅನ್ನೋದು ಗೊತ್ತು. ನನ್ನ ಸಮಾಜ ಇವತ್ತು ಇಡೀ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲೂ ನನ್ನನ್ನು ಪ್ರೀತಿಸುವಂಥ ಜನರಿದ್ದಾರೆ. ನಾನು ಅವರಿಗಾಗಿನೇ ಹುಟ್ಟಿದ್ದೀನಿ ಅಂತ ಅಂದ್ಕೊಂಡು ಇವತ್ತು ಯಾರೇ ಒಂದು ಹೆಣ್ಮಗು ಇಷ್ಟು ಮಟ್ಟಕ್ಕೆ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ದೇವರ ಆ ಶಕ್ತಿ ನನಗೆ ಕೊಟ್ಟಿದ್ದಾನೆ ಅಂದರೆ ಈ ನನ್ನ ಸಮಾಜ, ಸಮಾಜದ ನನ್ನ ಎಲ್ಲ ಜನಗಳಿಗೂ ನಾನು ನನ್ನ ಒಂದು ಕೃತಜ್ಞತೆ ಸಲ್ಲಿಸ್ತೀನಿ. ನನಗೇನೇ ಕಷ್ಟ ಬಂದರೂ ಇವತ್ತು ಜಯಿಸಿದ್ದೀನಿ ಅಂತ, ಇವತ್ತು ನನಗೆ ಜಯ ಸಿಕ್ಕಿದೆ ಅಂತಲೇ ತಿಳಿದು ನಾನು ಇನ್ನೂ ಧೈರ್ಯವಾಗಿ ಹೆಚ್ಚು ಕೆಲಸ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ.
ಆ ನಿಟ್ಟಿನಲ್ಲಿ ಯಾವುದೇ ತರ ಅಂಜದೆ, ಅಳುಕದೆ, ಎದೆಗುಂಗದೆ, ಅವರು ಕುಗ್ಗದೆ ಒಂದು ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ದಾರೆ. ಆ ಹೋರಾಟಕ್ಕೆ ಇವತ್ತು ಪ್ರಸ್ತುತವಾಗಿ ಜಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಮುಂಬರುವ ದಿನಗಳಲ್ಲಿ ಈ ವ್ಯಕ್ತಿ ಯಾರಿದ್ದಾನೆ, ಇದು ಒಂದು ಸೋಷಿಯಲ್ ಆಗಿ ಮೆಸೇಜ್ ಹೋಗ್ಬೇಕು. ಕಾನೂನಾತ್ಮಕವಾಗಿ ಕಾನೂನುಗಿನ್ನ ದೊಡ್ಡೋರು ಯಾರೂ ಇಲ್ಲ. ಕಾನೂನಾತ್ಮಕವಾಗಿ ಏನೇನ್ ಕ್ರಮಗಳಾಗ್ಬೇಕೋ ಅದು ಆಗ್ಬೇಕಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ನಮಸ್ತೆ.